ಯಾಕೆ ಚಿಂತಕರು ಮಾತಾಡ್ತೀವಿ? ಬೆಳಿಗ್ಗೆ ಎದ್ರೆ, ಭಾನುವಾರ ಬಂದ್ರೆ ಎಲ್ಲ ಬುದ್ಧಿವಂತರು ಒಂದ್ ಕಡೆ ಸೇರ್ಕೊಂತೀವಿ. ಓಟ್ ಹಾಕ್ತಕ್ಕಂಥ ಸಂದರ್ಭದಲ್ಲಿ ನಾವು ಯಾಕೆ ಕ್ಯೂ ನಿಂತು ಓಟ್ ಹಾಕ್ತಾ ಇಲ್ಲ? ಇದನ್ನ ನಾವು ಚಿಂತನೆ ಮಾಡಿದಾಗ ಒಂದು ಭಾಗ ಆದ್ರೆ, ಇದೇ ಚಿಂತಕರು ಏನ್ ಮಾಡ್ಬೇಕಿತ್ತು? ಒಂದ್ ಕಡೆ ಓಟ್ ಹಾಕ್ಲಿಲ್ಲ, ಇನ್ನೊಂದ್ ಕಡೆ ಹಟ್ಟಿಗಳಲ್ಲಿ ಕೇರಿಗಳಲ್ಲಿ ನಮ್ಮನ್ನ ಬೆಳೆಸಿ ಈ ಸ್ಥಿತಿಗೆ ತಗೊಂಬಂದ್ರಲ್ಲ, ಅವ್ರಿಗೂ ಸಹ ಇದರ ಒಂದು ಸಂವಿಧಾನದ ಆಶಯಗಳೇನು, ಬಾಬಾ ಸಾಹೇಬ್ರು ಅಂದ್ರೇನು ಇಂತಕ್ಕಂಥ ವಿಚಾರಗಳನ್ನ ನಾವು ಮುಟ್ಟಿಸಿಲ್ಲ. ಅಲ್ಲೂ ಸಹ ನಾವು ಫೇಲ್ ಆಗಿದ್ದೀವಿ. ಬಹುಸಂಖ್ಯಾತರು 80% ಇರ್ತಕ್ಕಂಥದ್ದು ಕಂಡ್ವಿ. ಅಧಿಕಾರ 80% ಇರ್ತಕ್ಕಂಥವ್ರು ಇಲ್ಲಿವರೆಗೂ ಅನುಭವಿಸಿದೀವ? ಒಂದು ಸಾರಿ ತಿರುಗಿ ನೋಡಿದ್ರೆ ಇಲ್ಲ. ಯಾಕೆಂದ್ರೆ ನಮ್ಮಲ್ಲಿ ಆ ಚಿಂತನೆ ಮಾಡ್ತಕ್ಕಂಥದ್ದು ಆ ಸಂದರ್ಭದಲ್ಲಿ ಮಾತ್ರ. ಹಾಗೇನೆ ಸಮಯದ ಅಭಾವ ಇದೆ. ಇಲ್ಲಿ ನಾನು ಬಹಳ ಮುಖ್ಯವಾಗಿ ಪ್ರಜಾತಂತ್ರ ವ್ಯವಸ್ಥೆ ಇವತ್ತು ಭಾರತದಲ್ಲಿ ಸಂಪೂರ್ಣವಾಗಿ ಕುಸಿತಾ ಇದೆ. ಮುಂದಿನ ದಿನಗಳನ್ನು ಸಹ ಇನ್ನೂ ಗಂಭೀರವಾಗಿ ಕುಸಿತದ ಹಾದಿನ ತೋರಿಸ್ತಾ ಇದೆ. ಯಾಕೆಂದ್ರೆ ಇವತ್ತು ಯುವ ಜನತೆ ಏನಾಗಿದೆ, ನಾವು ಸರ್ಕಾರಗಳನ್ನ ಬೈಕೊಳ್ಳೋದಲ್ಲ, ಸರ್ಕಾರಗಳು ಏನ್ ಮಾಡ್ತಾ ಇದ್ದಾವೆ, ಅವರ ಅಧಿಕಾರಕ್ಕೆ ಅವರ ಚೈತನ್ಯಕ್ಕೆ ಏನ್ ಬೇಕು ಅವನ್ನ ಪುಷ್ಟಿ ಮಾಡೋದಕ್ಕೆ ಅವ್ರು ಮಾಡ್ಕೊಳ್ತಾ ಇದ್ದಾರೆ. ಇವತ್ತಿನ ಯುವ ಜನತೆ ನಿಜಕ್ಕೂ ಸಹ ಅಧೋಗತಿ ಬರ್ತಾ ಇದ್ದಾರೆ. ಯಾಕೆಂದ್ರೆ ನನಗೆ ಉದ್ಯೋಗ ಸಿಕ್ಕಿದೆ, ನಾನು ಉದ್ಯೋಗದಲ್ಲಿದ್ದೀನಿ, 58 ವರ್ಷ ರಿಟೈರ್ಡು, ಇನ್ 2 ವರ್ಷ ಕೊಟ್ಟ ತಕ್ಷಣ ಖುಷಿ, ಮತ್ತೆ ಇನ್ನೊಂದೆರಡು ವರ್ಷ ಹೋಗೋ ಸಂದರ್ಭ ಇದೆ, ಅದು ಖುಷಿ. ಆದ್ರೆ ಒಬ್ಬ ಚಿಂತಕ, ಒಬ್ಬ ಪ್ರಜ್ಞಾವಂತರ ಏನ್ ಮಾಡ್ಬೇಕು, ನಮ್ಮ ಹಿಂದೆ ಬರ್ತಾ ಇರ್ತಕ್ಕಂಥ ಯುವ ಜನತೆ ಬಗ್ಗೆ ಯೋಚನೆ ಮಾಡಿ ಸರ್ಕಾರದ ವಿರುದ್ಧ ಮಾತಾಡಬೇಕಾಗಿದೆ. 55 ವರ್ಷ, 56 ವರ್ಷ ಸಾಕು ನಮಗೆ, ಮತ್ತೆ ಯುವ ಜನತೆ ಉದ್ಯೋಗ ಸಿಗ್ಬೇಕು. ಆ ನಿಟ್ಟಿನಲ್ಲಿ ನಾವು ಚಿಂತನೆ ಮಾಡಬೇಕಾಗಿದೆ. ಇಂಥ ಚಿಂತನೆಗಳನ್ನ ಬೆಳೆಸ್ಕೋಬೇಕು. ಹಾಗೇನೆ ಏನು ದಂಡು ದಂಡಾಗಿ ಉದ್ಯೋಗಗಳನ್ನ ಮಾಡ್ತಕ್ಕಂಥ ಸರ್ಕಾರಿ ಸ್ವಾಮ್ಯದಲ್ಲಿರ್ತಕ್ಕಂಥ ಸಂಸ್ಥೆಗಳಿದ್ವು, ಅವೆಲ್ಲವೂ ಸಹ ಮುಚ್ಚಿವೆ. ಇದು ಕಾರ್ಪೊರೇಟ್ ವಲಯದಿಂದ ಮಂಜುನಾಥ್ ಅವರು ಸಹೋದರ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಕಾರ್ಪೊರೇಟ್ ವಲಯಗಳು ಇವತ್ತು ಯಾವ ರೀತಿಯಲ್ಲಿ ಬರ್ತಾ ಇದ್ದಾವೆ, ಯಾವ ರೀತಿ ನಮ್ಮ ಮೇಲೆ ಪರಿಣಾಮ ಬೀಳ್ತಾ ಇದ್ದಾವೆ ಅಂತ ಹೇಳಿ. ಇವೆಲ್ಲ ಪರಿಣಾಮಕ್ಕೆ, ಇವೆಲ್ಲ ಅನಾಹುತಕ್ಕೆ ಕಾರಣಗಳು ನಾವೇ ಅಂತಕ್ಕಂಥದ್ದನ್ನ ನಾವು ಒಂದ್ಸಾರಿ ಚಿಂತನೆ ಮಾಡ್ಕೋಬೇಕಾಗಿದೆ. ಯಾಕೆಂದ್ರೆ ಇವೆಲ್ಲ ಡೀಟೇಲ್ ಆಗಿ ಹೋದ್ರೆ ನಾವಿವತ್ತು 2% ಉದ್ಯೋಗದಲ್ಲಿದ್ದೀವಿ ಅಷ್ಟೇ. ಇಡೀ ಸರ್ಕಾರದ ವ್ಯವಸ್ಥೆನಲ್ಲಿ 2%, 1.8 to 2% ಉದ್ಯೋಗದಲ್ಲಿದೆ. ಆದ್ರೆ ಇವತ್ತು ಉದ್ಯೋಗ ಸೃಷ್ಟಿ ಆಗ್ತಕ್ಕಂಥ ಜಾಗಗಳೇ ಇಲ್ಲ. ಇನ್ನು ಉದ್ಯೋಗ ಎಲ್ಲಿ ಸೃಷ್ಟಿ ಆಗ್ಬೇಕು? ಎಜುಕೇಶನ್ IIT ನಲ್ಲಿ, IBM ಅಲ್ಲಿ, ಇಲ್ಲೆಲ್ಲ NIT ನಲ್ಲಿ, ಇಲ್ಲೆಲ್ಲ ನಮ್ಮ ಮಕ್ಕಳು ಎಷ್ಟು ಜನ ಇದ್ದಾರೆ? ಇಲ್ವೇ ಇಲ್ಲ, ಇಲ್ವೇ ಇಲ್ಲ, 1% ಇಲ್ಲ. ಅಪ್ಪಿತಪ್ಪಿ ಸೀಟ್ ತಗೊಂಡ ಅನ್ಕೊಳ್ಳಿ, ಆ ಸೀಟ್ ತಗೊಂಡ್ರೆ ಅವನಲ್ಲಿ ಉಳಿಯೋದಕ್ಕೆ ಬಿಡೋದಿಲ್ಲ.
IIT ನಲ್ಲಿ ನೀವೇನಾದ್ರೂ ಸೀಟ್ ತಗೊಂಡಿದ್ದೆ ಆದ್ರೆ, ನಮ್ಮ ಮಕ್ಕಳು OBC, SC, ST ಮಕ್ಕಳು ಸೀಟ್ ತಗೊಂಡಿದ್ದೆ ಆದ್ರೆ, ಅವನ ಚೈತನ್ಯದಿಂದ ಅವನ ಸಾಮರ್ಥ್ಯದಿಂದ ಸೀಟ್ ತಗೊಂಡ್ರೆ ಅವನ ಆಚೆ ಬರೋದ್ರಲ್ಲಿ ಅವನು ನರಕ ಯಾತನೆ ಅನುಭವಿಸ್ತಾನೆ. ಮಧ್ಯಕ್ಕೆ ಬಿಟ್ಟು ಬಂದಿರತಕ್ಕಂಥ ಉದಾಹರಣೆಗಳೇ ಜಾಸ್ತಿ ಇದೆ. ಯಾಕೆಂದ್ರೆ ನಾವು ಮನುವಾದಗಳ ಕೈಯಲ್ಲಿ ಅದನ್ನು ಕೊಟ್ಬಿಟ್ಟಿದೀವಿ. ಈಗ ಚಿಂತನೆ ಮಾಡ್ತಕ್ಕಂಥದ್ದಲ್ಲ, ಮನುವಾದಗಳ ಕೈಯಲ್ಲಿ ಕೊಟ್ಟಿದೀವಿ. ನೀವು RBIಗೆ ಅಥವಾ ಒಂದು ಸರ್ಕಾರದ ಮುಖ್ಯ ಹುದ್ದೆಗೆ IAS ಆಫೀಸರ್ನ ನೀವು ಸಂವಿಧಾನಾತ್ಮಕವಾಗಿ ನೇಮಕ ಮಾಡಬೇಕು ಅಂದ್ರೆ, ಯಾರೋ ಬಿಸ್ನೆಸ್ ನಮ್ಮ ಅಂತ ಒಂದು IAS ಅಧಿಕಾರಿ ಸ್ಥಾನ ಕುಂಡ್ರಿಸ್ತಾ ಇದ್ದಾರೆ ಅಂದ್ರೆ ನಾವೆಲ್ಲಿ ಏನು ಯೋಚನೆ ಮಾಡ್ತಾ ಇದ್ದೀವಿ? ನಮ್ಮ ದೇಶ ಎಲ್ಲಿಗೆ ಬಂದಿದೆ? ಸಂವಿಧಾನ ಇದೆಯಾ? ಸಂವಿಧಾನನ ಜಾರಿಗೆ ಮಾಡ್ತೀನಿ ಅಂತ ಹೇಳಿ ನಮಸ್ಕಾರ ಮಾಡ್ಕೊಂಡು ಬಂದಂತ ವ್ಯಕ್ತಿ ಸಂವಿಧಾನನ ಜಾರಿಗೆ ಮಾಡ್ತಾ ಇದ್ದಾರಾ? ಸಂವಿಧಾನದ ಆಶಯಗಳನ್ನ ಏನ್ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಪ್ರಜ್ಞಾವಂತರಾದಂತ ನಾವು ಚಿಂತೆ ಮಾಡಿದ್ದೆ ಆದ್ರೆ ನಿಜಕ್ಕೂ ಈ ದೇಶ ಮತ್ತೆ ಇವತ್ತಿನ ಕಾರ್ಯಕ್ರಮ ಇನ್ನು ಮುಂದೆ ಆದ್ರೂ ನಾವು ಚಿಂತನೆ ಮಾಡಿದ್ರೆ ಇವತ್ತಿನ ಕಾರ್ಯಕ್ರಮಕ್ಕೆ ಒಂದು ಅರ್ಥಗರ್ಭಿತವಾದಂತ ಒಂದು ಆಶಯ ಆಗುತ್ತೆ ಅಂತಕ್ಕಂಥ ಭಾವನೆ ನಂದಾದ್ರೂ ಆಗಿದೆ. ಹಾಗಾಗಿ ಮುಂದಿನ ದಿನದಲ್ಲಿ ನಮ್ಮ ಏನು ಈ ಜನತಂತ್ರ ಅಂತಕ್ಕಂಥದ್ದು ಒಳ್ಳೆ ಒಂದು ಹೆಸರನ್ನ ಇಟ್ಟಿದ್ದಾರೆ ನಮ್ಮ CK ಮತ್ತೆ ನಮ್ಮ ಮಲ್ಲಿಕಾರ್ಜುನ್ ಸರ್. ಇದು ಇಡೀ ಕರ್ನಾಟಕದಾದ್ಯಂತ, ಯಾಕೆಂದ್ರೆ ಇದು ಒಂದು ಒಳ್ಳೆ ಕಾರ್ಯಕ್ರಮ. ಸಂವಿಧಾನದ ಆಶಯಕ್ಕೆ ಧಕ್ಕೆ ಬರ್ತಕ್ಕಂಥ ಸಂದರ್ಭದಲ್ಲಿ ಯಾರೂ ಸಹ ಮಾತಾಡ್ತಾ ಇಲ್ಲ. ಅಂತ ಸಂದರ್ಭದಲ್ಲಿ ಇಂಥ ಒಂದು ಕಾರ್ಯಕ್ರಮಕ್ಕೆ ಇಷ್ಟು ಜನ ಸೇರಿಸಿರ್ತಕ್ಕಂಥದ್ದು, ಇಷ್ಟು ಜನ ಬಂದಿರತಕ್ಕಂಥದ್ದು ತುಂಬಾ ಒಂದು ಒಳ್ಳೆ ಬೆಳವಣಿಗೆ ಅಂತ ಹೇಳಿ ನಾನಾದ್ರೂ ಭಾವಿಸ್ತಾ, ಮುಂದಿನ ದಿನದಲ್ಲಿ ಇಂಥ ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡಿ ಅಟ್ಲೀಸ್ಟ್ ಯುವ ಪೀಳಿಗೆನ ತೊಡಗಿಸ್ಕೊಂಡು ಯುವಕರಿಗೆ ಇದ್ರ ಬಗ್ಗೆ, ಇಂಥವು ವಿಚಾರಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ನೀಡಬೇಕು ಅಂತಕ್ಕಂಥದ್ದು. ಮತ್ತೆ ಒಂದು ಒಳ್ಳೆ ಇವತ್ತಿನ ಬೆಳವಣಿಗೆನಲ್ಲಿ ನನಗನ್ಸಿದ್ದು ಏನು, ಆಗ್ನೇಯ ಇಲ್ಲಿಗೆ ಬಂದ್ಮೇಲೆ ಈ ಕಾರ್ಯಕ್ರಮದಲ್ಲಿ ಕೇಳಿದಾಗ ಆ ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ನಮ್ಮ ಮಲ್ಲಿಕಾರ್ಜುನ್ ಸರ್ ಬರ್ತಾ ಇದ್ದಾರೆ ಅಂತ ಹೇಳಿದ್ರು. ಹೌದು, ಬರ್ಲಿ, ಇಂಥ ಪ್ರಜ್ಞಾವಂತರು ಮತ್ತೆ ಈ ಸಂವಿಧಾನದ ಆಶಯಗಳನ್ನ ಎತ್ತಿ ಹಿಡಿತಕ್ಕಂಥವ್ರು ಬರ್ತಾ ಇದ್ದಾರೆ ಅಂದ್ರೆ ಅವರನ್ನ ನಾವಾದ್ರೂ ಸ್ವಾಗತಿಸ್ತಾ ನನಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಸಹ ವಂದಿಸಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಶ್ರೀಯುತ ಚಿಕ್ಕಣ್ಣ ಸರ್ ಅವರಿಗೆ ಧನ್ಯವಾದಗಳು. ಇದೀಗ ಬಿ ಶಿವಮೂರ್ತಿ ಸರ್ ಅವರು.
ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರಿಗೆ ವಂದಿಸುತ್ತಾ ಮತ್ತು ಜನತಂತ್ರ ಉಳಿಸಿ ಆಂದೋಲನದ ಸಜ್ಜನ ಬಂಧುಗಳಿಗೆ ನಮಿಸುತ್ತಾ, ನಾನು ಏನು ಕೇಳಿ ರೈತ, ಮಾತಾಡುವಷ್ಟು ಪ್ರಬುದ್ಧನಲ್ಲ, ಸರ್ವಜ್ಞ, ಒಕ್ಕಲಿಗ ಪ್ರೌಢನಲ್ಲ, ಬೆಕ್ಕು ಹೆಬ್ಬುಲಿಯಲ್ಲ.
ಎಕ್ಕಯ್ಯ ದೊಣ್ಣೆ ದೊಣ್ಣೆಯಲ್ಲ ಈ ಮೂರು ಸುಳ್ಳಲ್ಲ ಸರ್ವಜ್ಞ. ನಾವು ರೈತರು ಜಾಸ್ತಿ ಮಾತಾಡೋಕ್ಕಾಗಲ್ಲ, ಆದರೂ ಪೂರಕವಾಗಿ ಮಾತಾಡ್ಬೇಕು ಅಂತೇಳಿ ಇಲ್ಲಿ ಇದು ಪತ್ರ ಕರಪತ್ರನ ಒಳಗ ಗೊತ್ತಾಯ್ತು. ಆದರೂ ವಿಚಾರ ಹೇಳ್ಬಿಡೋಣ, ನನ್ನ ಅನಿಸಿಕೆ, ಕಂಡಿದ್ದ ಅನಿಸಿಕೆ ಹೇಳೋಣ ಅಂತ ಬಂದಿದ್ದೀನಿ. ದಯಮಾಡಿ ಏನಾರ ಲೋಪದೋಷ ಇದ್ದರೆ ಆಮೇಲೆ ಮಾತಾಡ್ರಿ. ನಮ್ಮ ಮಾತಾಡೋದಾದ್ಮೇಲೆ ನಾನು ಸಮಯ ಅಭಾವದಿಂದ 4-5 ಪಾಯಿಂಟ್ ಗೊತ್ತಾಗಿದೆ. ನಾವು ಬಡವರು, ಹೆಚ್ಚಿನದಾಗಿ ಸರ್ಕಾರಿ ಶಾಲೆಯಲ್ಲಿ ಓದಿರೋರೆಲ್ಲ ಬಡ ಮಕ್ಕಳೇ. ಈಗಿರೋರೆಲ್ಲ ಓದ್ ಬಂದಿದೆ ಬಿಡ್ರಿ. ಈಗ ಓದ್ತಿರೋರೆಲ್ಲ ಬಹಳಷ್ಟು ಕೂಲಿ ಮಾಡೋದು ಮಕ್ಕಳು, SC ST minorities ಇಂಥವೇ ಓದ್ತಿರೋದು. ಸರಿ ಗೊತ್ತು ಆ ವಿಚಾರ, ಊರು ಕೆರಿ ಹೆಸರು ಹೇಳೋದು ಬೇಡ. ಬಲಿಷ್ಠ ಜನಾಂಗದವರು 60, 70, 100 ಎಕರೆ ಕಟ್ಕೊಂಡಿರೋರು. ಆಮೇಲೆ ಶಾಲೆಯಲ್ಲಿ ಇಷ್ಟೊಂದು ಸರ್ಕಾರಿ ಸವಲತ್ತು ಕೊಡ್ತಾರೆ, ಯಾರು ತಂದಾಗ್ತದಾನೆ, ಇವರೆಲ್ಲ ಓದಿ ಮುಂದಕ್ಕೆ ಹೋದರೆ ನನ್ನ ಕಣ್ಣೇ ಇದಾಗ್ತಿರೋದು ಆಗಿರೋದು ವಿಚಾರ. ಕೆಲವೇ ತಿಂಗಳ ಹಿಂದೆ ನನ್ನ ನೋಡಲಿಲ್ಲ ಅವರು, ನನಗೆ ಗೊತ್ತಿರೋರೆ ತಂದಾಕಿರೆ ಇವರೆಲ್ಲ SC STಗಳು ಹಿಂಗೆ ಹೋಗ್ಬಿಟ್ರೆ ನಮ್ಮನ್ನ ಹೊಲ ಮಾಡೋರು ಯಾರು, ಇವ್ರು ನಮ್ಮ ದಿನಪತ್ರದ ಮೇಲೆ ನಮ್ಮನ್ನೇ ನಮ್ಮ ಖಾತ್ರಿ ಮಾಡಿ ಇರ್ತಾರೇನಪ್ಪ ಅನ್ನೋ ಮಾತು ಇಬ್ಬರು ಬಲಿಷ್ಠ ಜೀವಿಗಳು ಮಾತಾಡಿ. ಆಮೇಲೆ ಕೆಂಪ್ಕೊಂಡು ಹೊರಗೆ ಬಂದೆ, ಅವ್ರು ಮಾತಾಡಲಿಲ್ಲ. ಈಗಲೂ ನಾನು ಅವರೇ ತಲೆ ಎತ್ಕೊಂಡು ಓಡಾಡೋಕ್ಕಾಗಲ್ಲ. ಅಂದರೆ ನಮ್ಮ ಸ್ಥಿತಿ ಎಲ್ಲಿಗೆ ಹೋಗ್ತಾ ಇದೆ ಅಂತ ಪ್ರಜಾತಂತ್ರ ಉಳಿಸಿ ಆಂದೋಲನ ಅಂದ್ರೆ ಇದಕ್ಕೆ ನಾವು ಪ್ರಜಾತಂತ್ರ ಉಳಿಸ್ಬೇಕಾಗಿರೋದು. ಯಾಕಂದ್ರೆ ಅವರು ನಾವು ಓದಬಾರದು ಅನ್ನೋ ಉದ್ದೇಶ. ಅಂದ್ರೆ ನಾವು ಓದಿ ನೌಕರಿ ತಗೊಂಡ್ರೆ ನೌಕರಿನೇ ಬೇಕಂತಿಲ್ಲ ಸರ್, ಬೇರೆ ಬಿಸ್ನೆಸ್ ಮಾಡಿ ಕೋಟ್ಯಾಧಿಪತಿಗಳಾಗಿರ್ಬೋದು. ಅದು ನಿಮ್ಗೆಲ್ಲ ಗೊತ್ತಿರೋ, ಅದನ್ನು ವಿಸ್ತಾರ ಹೇಳೋದು ಬೇಡ. ಅದನ್ನ ನಮ್ಮ ಮಂಜುನಾಥ್ ಸರ್ ಕಡಗಲ ಕಳೆದು ಒಂದೇ ದಿನ ಹಾಲು 24 ಗಂಟೆ ಒಳಗೆ ಬೆಣ್ಣೆ ಹಾಲು ಮೊಸರು ಮಜ್ಜಿಗೆ ಆಗಿ ಲಾಸ್ಟ್ ತುಪ್ಪ ತಗೊಂಡಂಗೆ ಎಲ್ಲ ವಿಚಾರ ಮಂಡಿಸ್ಬಿಟ್ಟವ್ರು. ಒಂದು ಎರಡನೇ ಪಾಯಿಂಟು ಒಂದು ಅಭಿಪ್ರಾಯ ಹೇಳ್ತಾರೆ. ಏನು ಎರಡನೇ ಪಾಯಿಂಟ್ ಅಭಿಪ್ರಾಯ ಅಂದರೆ, ನಾವು ಈಗ ನೆಕ್ಸ್ಟ್ ಎಲೆಕ್ಷನ್ ಬರ್ತವೆ, ನಾವು ಒಂದಲ್ಲ ಒಂದು ರಾಜಕೀಯ ಪಕ್ಷಕ್ಕೆ ಓಡಾಡ್ಕೊಂಡಿರ್ತೀವಿ ಎಲ್ಲರೂ. ಯಾವ ಓಟ್ ಹಾಕ್ತೀವೋ ಬಿಡ್ತೀವೋ ಗೊತ್ತಿಲ್ಲ. ನನ್ನ ಅನಿಸಿಕೆ, ಸಾಧ್ಯವಾದಷ್ಟು ದುಡ್ಡು ಇಸ್ಕೊಳ್ದಂಗೆ ನಾನು ದುಡ್ಡು ಇಸ್ಕೊಂಡ್ರು ಅಕಸ್ಮಾತ್ ಎಲ್ಲ ಹೆಣ್ಣು ಮಕ್ಳಿಗೆ ಬಂದು ಕವರ್ ಇಟ್ಟು ಹೋಗ್ತಾರೆ, ಯಾರು ಇಟ್ಟೋಗ್ಯಾರ ಅಂತ ಗೊತ್ತಿರುತ್ತೆ. ನಮ್ಮ ಹೆಣ್ಣು ಮಕ್ಕಳಿಗಾರ ಎದುರಿಗೆ ಆ ಕರೆದು ಗೌರವಪೂರ್ವಕವಾಗಿ ವಾಪಸ್ ಕೊಡೋಣ, ಬೈಯೋದು ಬೇಡ ಯಾರು. ಇದು ನನ್ನ ಎರಡನೇದು. ಮೂರನೇದು, ಚಮನ್ ಶರೀಫ್ ಸರ್ ಹೇಳಿದ್ರು ಯುವ ಜನರೇ ಟಾರ್ಗೆಟ್ ಅಂತ. ಅದು 100ಕ್ಕೆ 100, ಇನ್ನೂ 5% ಬೋನಸ್ ಕೊಟ್ಟರು ಪರವಾಗಿಲ್ಲ. ಈಗಲೂ ರಿಸರ್ಚ್ ಸ್ಟೂಡೆಂಟ್ ಬರ್ತಾರೆ, ನಾನು ವರ್ಷಕ್ಕೆ ಒಂದು 4 ಜನ 5 ಜನ, ಒಂದು 15 ದಿವಸ ತಿಂಗಳಿರ್ತಾರೆ. ಅವ್ರು ನಾನು ಹಿಂಗೆ ಟೆಸ್ಟ್ ಮಾಡಿದಾಗ ಕ್ರಾಸ್ ಚೆಕ್ ಮಾಡ್ತಿರ್ತೀನಿ ಹಿಂಗೆಲ್ಲ ಗೋಯಿ ಖುಷಿ ಹೋಗ್ಬಿಟ್ಟು ಮಾತಾಡ್ತಾನೆ. ಅವರು ಮೋದಿ ಹೇಳ್ತಾರೆ ವಿನಃ ಮೋದಿ ಬಿಟ್ಟು ಬೇರೆ ಪಾಯಿಂಟೇ ಹೇಳಲ್ಲ.
ಅವರು ನಮ್ಮದೇ SC ST ಆಗಿರ್ತಾರೆ. ಎಷ್ಟು ಅಂದ್ರೆ ನಾನು ಅವ್ರಿಗೆ ವ್ಯಕ್ತಪಡಿಸಬಾರ್ದು, ಅದು ಅಪೋಸ್ ಮಾಡ್ತೀನಿ ಅನ್ಬಾರ್ದು. ಅಪೋಸ್ ಮಾಡ್ತೀನಿ ಅಂದ್ರೆ ಅವ್ರ ತಲೆಗಳು ಹೊರಗೆ ಬರುತ್ತೆ. ಆ ಥರ ಟರ್ನ್ ಮಾಡ್ತಿದ್ದಾರೆ. ಅಂದ್ರೆ ನಾವು ಯಾವ ಥರ ಇದನ್ನ ರೆಡಿ ಮಾಡ್ಕೋಬೇಕು ಅನ್ನೋದು ಒಂದು ಪಾಯಿಂಟ್. ಇನ್ನು ನಾಲ್ಕನೇ ಪಾಯಿಂಟ್ ಆಯ್ತಲ್ಲ, ಪತ್ರಿಕೆ, ಪತ್ರಿಕಾ ಮಾಧ್ಯಮ ಅವರು ಹೇಳ್ತಾರೆ ಬಿಡ್ತಾರೆ ಗೊತ್ತಿಲ್ಲ. ನಾನು ಕಂಡಂತೆ ಅವರು ಕೆಲವು ರಾಜಕೀಯ ಪಕ್ಷಗಳು, ಕೆಲವು ಲೀಡರ್ಗಳು ಬೈಂಡಿಂಗ್ ಆಗ್ತಾರೆ. ಏನ್ರಿ ಅದ್ನ್ಯಾಕ್ರಿ ಬರ್ದ್ರಿ, ಅಷ್ಟು ಜೋರಾಗಿ ಹೈಲೈಟ್ ಮಾಡ್ಯಾರಲ್ಲ ಅಂತಿರ್ತಾರೆ. ನೋಡ್ರಿ ಎಲ್ಲಿ ಹೋಗಿದೆ ಇವ್ರು ಅಡಲಿ ಕೊಯ್ತಿರ್ತಾರೆ. ಮತ್ತೆ ನಾ ಕಂಡಂತೆ ಅಧಿಕಾರಿ ಏನಾರ ಈ ಪ್ರಜಾಪ್ರಭುತ್ವ ಜನತಂತ್ರ ಉಳಿಸಿ ಅಥವಾ ಅಂಬೇಡ್ಕರ್ ಮತ್ತೆ ಕಾನ್ಸಿರಾಮ್ ವಿಚಾರಧಾರೆಗಳಿಗೆ ಕಂಡಂತೆ ಸ್ಟಿಚ್ ಆಗದ ಅಂದ್ರೆ, ಅವು ನಾನು ಸೆಕ್ರೆಟರಿಯೇಟ್ನಾಗ ಕೆಲವ್ರ ಜೊತೆಗೆಲ್ಲ ಓಡಾಡಿದ್ವಿ, ಬರೀ ದನ ಕಾತ್ಕೊಂಡ್ರಲ್ಲ, ಸ್ವಲ್ಪ ನೋಡ್ತಿರ್ತೀವಿ, ಯಾವಾಗ ಅಬ್ಸರ್ವ್ ಮಾಡ್ತಿರ್ತೀವಿ. ನನ್ಗೆ ಯಾಕೆ ಆ ಬುದ್ಧಿ ಬಂತ, ನಾನು ಬೆಂಗಳೂರಲ್ಲಿ ಒಂದು ಪ್ರೈವೇಟ್ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೆ, ಸೆಕ್ಯೂರಿಟಿ ಏಜೆನ್ಸೀಸ್. ಈಗಲ್ಲೇ ಡಿಟೆಕ್ಟಿವ್ ಅಂತ, ಡಿಟೆಕ್ಟಿವ್ ನೀನು ಉದ್ದಾದಪ್ಪ ಇಲ್ಲಪ್ಪ, ಡಿಟೆಕ್ಟಿವ್ ಏಜೆನ್ಸಿ ಕಾಕಿ ಬಟ್ಟೆ ಹಾಕ್ಯಾ, ಆದ್ರೆ ನಾನು ಹೇಳಿ ಕೆಲಸ ಮಾಡೋನು. ಆ ಅಧಿಕಾರಿಗಳನ್ನ ಬೆನ್ನತ್ಸರ್ ನಾನು. ಯಾವ ಅಧಿಕಾರಿ ಏನು ಮಾತಾಡ್ತಾನೆ ಎಲ್ಲ ಹೋಗ್ತಾನೆ ನೋಡೋದು. ಆ ಅಧಿಕಾರಿಗಳು ನಮಗೆ ಗೊತ್ತಾಗ್ತಾರೆ, ನನಗೆ ಇದು ತೋರಿಸಿರೋರು ಅಷ್ಟೇ, ಫೇಸ್ ತೋರಿಸಿರೋರು. ಯಾರನ್ನ ಇಲ್ಲಿ ಇಂಟೆಲಿಜೆನ್ಸ್ನವರಿದ್ರು ಬರ್ಕೊಳ್ರಿ, ಏನಂದ್ರೆ ನಾನು ಪ್ರೈವೇಟ್ ಇದ್ದಾರೆ ಏನು ಮಾಡ್ತಾರೆ. ಪೊಲೀಸ್ ಬರ್ತಾರೆ ಒಂದ್ಸಲ ಇಲ್ಲೂ ಕೇಸ್ ಹಾಕ್ಕೊಂಡಿದ್ದೆ, ಯಾರೋ ಅಧಿಕಾರಿ ಬೈದಿದ್ದೆ, ಮಿನಿಸ್ಟ್ರನ್ನ ಬೈದಿದ್ದೆ, ಕೇಸ್ ಹಾಕಿದ್ರು, ಓಡಾಡಿದೆ. ಆಮೇಲೆ ಆ DYSP ನನ್ನ ಎದುರಿಗೆ ಬಂದ, ಒಂದಿನ ನನ್ನ ಎದುರಿಗೆ ಬಂದು ನಾನೇ ಯಾವ ಜಾಗ ಕುಂತಿದ್ದೆ ಅಂದರೆ ನನ್ನ ಪಕ್ಕದ ಕುಂತಿದ್ದಾನೆ ಸೆಲ್ಯೂಟ್ ಹೊಡೆದು. ಅವತ್ತೇ ಅಂದ್ಕೊಂಡೆ ನನ್ನ ಎಜುಕೇಶನ್ ಕೆಲಸ ಮಾಡೈತೆ ಅಂದ್ಕೊಂಡು ಅವತ್ತು ಕಾಲ ಹೊಡ್ಕೊಂಡೆ ಒಬ್ಬನೇ. ಅದೊಂದು ವಿಚಾರ. ಅಂದರೆ ಇದು ಯಾಕೆ ಹೇಳ್ತೀನಿ ಅಂದರೆ ನಮ್ಮನ್ನು ತುಳಿಯೋಕೆ ನೋಡ್ತಾರೆ ವಿನಃ ಪ್ರಜಾತಂತ್ರ ಉಳಿಸಿ ಅಂತ ಆಂದೋಲನ ಮಾಡ್ತಾ ಇದ್ದೀವಿ. ಯಾಕೆ ಒಳಗೆ ಇವರೆಲ್ಲ ಮಾಡ್ತಿರೋದ್ರಿಂದ ನಾವು ಬಲಿಷ್ಠ ಆಗ್ಬೇಕು ಅನ್ನೋ ಉದ್ದೇಶ. ಅಂದರೆ ಈ ವಿಚಾರಗಳೆಲ್ಲ ಇಷ್ಟು. ನಾನು ಯಾವುದು ನಮ್ದು ರೈತರು ಹೇಳಿದ್ನಲ್ಲ, ನಮ್ಮದು ದಾರಿ ಬಟ್ಟೆ ಬಿದ್ದಿರಲ್ಲ ಮಾತಿಗೆ, ಎಲ್ಲಿ ಏನು ತಪ್ಪಿದೆಯೋ ಗೊತ್ತಿಲ್ಲ. ದಯಮಾಡಿ ನಾನು ತಿಳಿದ ವಿಚಾರ ಮಂಡಿಸಿದ್ದೀನಿ. ಅಂದರೆ ಪೂರಕ ಮಾತು ಅಷ್ಟೇ. ನಮ್ಮದು ಪ್ರಜಾಪ್ರಭುತ್ವ ಜನತಂತ್ರ ಉಳಿಸಿ ಆಂದೋಲನ. ಚಮನ್ ಶರೀಫ್ ಸರ್ ಹೇಳಿದ್ರು, ಮೊನ್ನೆ ಸರ್ ಅಂತೂ ಭಾಳ ಚೆನ್ನಾಗಿ ಹೇಳಿದ್ರು. ಈ ಪ್ರಜಾಪ್ರಭುತ್ವ ಸರ್ಕ್ಯೂಟ್ ಬೋರ್ಡ್ ಕಂಟ್ರೋಲು ಮತ್ತು ಡೆಮಾಲಿಷ್ ಆಗೋದು ಮತ್ತು ಸ್ವಿಚ್ಚು ಆನ್ ಆಫ್ ಒಂದೇ ತೆಗಿರುತ್ತೆ, ಒಂದೇ ಬೈರೋದು ಮಾಡೋದು ಅಂದರೆ ಏನೋ ಒಂದು ಮಾಡ್ತಿರುತ್ತೆ. ಇನ್ನೊಂದು ಸರ್ ಹೇಳಿದ್ರು ನೋಡ್ರಿ, ಯಾರು ಎಲೆಕ್ಷನ್ ಕಮಿಷನರ್ ಯಾರು ಹೆಂಗೆ ಮಾಡ್ತೀವಿ ಅಂತ ಹೇಳಿ. ಶೇಷನ್ ಕಾಲದಾಗ ಹೆಂಗಿತ್ತು, ಈಗ ಹೆಂಗಿದೆ? ಹಂಗಾಗಿ ದಯಮಾಡಿ ನಾವೆಲ್ಲರೂ ಆದಷ್ಟು ನಮ್ದು ಇನ್ನೊಂದು ಸರಿ ನನ್ನ ರಿಕ್ವೆಸ್ಟ್ ಅಂದರೆ ಆದಷ್ಟು ನಮ್ದೊಂದು ಫೇಸ್ ವ್ಯಾಲ್ಯೂ ಇಟ್ಕೊಂಬ. ನಾನು ಅಲ್ಲೇ ಇಸ್ಕಬೇಡ ಕಡೆ ಜನತಂತ್ರ ಉಳಿಸೋಣ, ಪ್ರಜಾಪ್ರಭುತ್ವ ಉಳಿಸೋಣ ಅಂತ ನಾನು ಭಾಷಣ ಬಿಟ್ಟ ಇದ್ದೀನಿ, ಹಂಗೆ ಇರೋಣ ನಾವು ಅಂದರೆ ನನ್ನ ಖಂಡಿತವಾಗ ನಮ್ಮ ಅಪ್ಪಣೆ ಒಪ್ಪಲ್ಲ. ನನ್ನ ಅನಿಸಿಕೆನ ನನ್ನ ಸಮಾಜ ನೋಡ್ತಿರುತ್ತೆ, ಅದರದ್ದೇ ಆದ ಒಂದು ಕಣ್ಣು ನೋಡ್ತಿರುತ್ತೆ. 100 ಕಣ್ಣಿಲ್ಲ, ಒಂದೇ ಕಣ್ಣು ನೋಡ್ತಿರ್ತೀವಿ. ಇವು ಏನು ಮಾಡ್ತಾನೆ ಬದ್ಮಾಶ್ ನಗ್ತಾನೆ, ಹಾಕೊಂಡು ತಿಂತಾನ, ಕೈ ಒಡ್ತಾನ.
ಸ್ವಾವಲಂಬಿ ಅದನ ಇಲ್ಲೋ? ಯಾಕಂದ್ರೆ ನಿಮ್ದು ಎಲ್ಲ ಅಫಿಷಿಯಲ್ಸ್ ಎಲ್ಲ ಚಂದ ಹತ್ಕೊಂಡು ನಾನು ನೋಡಿದ್ದೀನಿ, ಈಗ ಅನುಭವಿಸ್ತಾ ಇದ್ದೀನಿ. ನಮ್ಮ ತಗೋ ರೈತನ ತಗ ಒಂದು ಏನಾರು ಕೊಡೆಯ, ನಾನು ಯಾಕಂದ್ರೆ ಮೀಟಿಂಗ್ ಮಾಡ್ಬೇಕು ಅಂದ್ರು. ಮೀಟಿಂಗ್ ಮಾಡಂಗಿದ್ರೆ ನಾನು ಇಷ್ಟು ಬೇಕು, ನೀನು 100 ಜನ ಕರ್ಕಬಾ, ಊಟ ಹಾಕ್ತೀನಿ, ದುಡ್ಡು ಕೊಡಲ್ಲ ಅಂತ ಮತ್ತೆ ಬರಲಿಲ್ಲ. ಅಂದರೆ ಒಂದು ಫೇಸ್ ವ್ಯಾಲ್ಯೂ ಬೇಕಾದ್ರೆ ನಾನೇನಾರ ನೇರ ನಡೆ ನುಡಿ ಅಥವಾ ನಾಳೆ ಕಾರಣಕ್ಕೆ ನಾನು ಬದುಕಬೇಕು ಅನ್ನೋದು ನನ್ನ ಅಭಿಪ್ರಾಯ. ಇಷ್ಟೇಳಿ ಏನಾರ ನಮ್ಮಲ್ಲಿ ಲೋಪದೋಷ ಇದ್ದರೆ ನಾನು ಮಾತಾಡೋದ್ರಲ್ಲಿ ದಯಮಾಡಿ ಕ್ಷಮಿಸ್ಬೇಕಂತೇಳಿ ಸಜ್ಜನ ಬಂದರು ಮಾತಾಡ್ತೀನಿ.
ಶಿವಮೂರ್ತಿ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಇದೀಗ ಕೊನೆಯ ವ್ಯಕ್ತಿ ಅನ್ಕೋಬೇಡಿ ಸರ್, ದಯಮಾಡಿ. ಗುರುಮೂರ್ತಿ ಸರ್ ಅವರು ರಾಜ್ಯ ಉಪಾಧ್ಯಕ್ಷರು ತುಮಕೂರು, ಇವರು ಮಾತನಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಎಲ್ರಿಗೂ ನಮಸ್ತೆ. ಎಲ್ಲ ಹೇಳ್ಬಿಟ್ಟು ನಾನು ಹೇಳೋದೇನು ಇಲ್ಲ, ಎಲ್ಲ ಮಂಡಿಸ್ಬಿಟ್ಟವ್ರೆ. ನಾನು ನನ್ನ ಫ್ರೆಂಡ್, ನಾನು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ಹಾಗೂ ವೇದಿಕೆ ಮೇಲೆ ಮುಂಭಾಗ ಇರ್ತಕ್ಕಂಥ ಎಲ್ಲರಿಗೂ ಬುದ್ಧಿಜೀವಿಗಳಿಗೂ ಒಂದ್ಸತ ನಾನು ಒಂದು 3 ನಿಮಿಷ ಮುಗಿಸ್ಬಿಡ್ತೇನೆ. ಜನತಂತ್ರ ಆಂದೋಲನ ಬರೀ ಇಲ್ಲಿ ಹಿರಿಯೂರು ಅದು ರೋಟರಿ ಬಾಲ್ ಭವನದಲ್ಲಿ ಆಗೋದಲ್ಲ, ಎಲ್ಲಾಗ್ಬೇಕು ಅಂತಂದ್ರೆ ನಮ್ಮ ಕೇರಿಗಳಲ್ಲಿ ಆಗ್ಬೇಕು. ಜನತಂತ್ರ ಅಂದ್ರೆ ಏನು ಅಂತ ಜನಕ್ಕೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ನಮಗೆ ಗೊತ್ತಿರಲ್ಲ ಕೆಲವರು. ನನಗೂ ಈಗ ಒಂದ್ 2 ಸತಿ ಬಂದಾಗ ನಾನು ನಮ್ಮ ಸರ್ ಜೊತೆ ಮಾತಾಡಿದಾಗ ಈ ತರ ಮಾಡ್ತಾ ಇದೀವಿ ಅಂತ ಅಂದಾಗ, ಸರ್ ಒಳ್ಳೆ ಗುಡ್ ಐಡಿಯಾ ಸರ್, ನಿಜಕ್ಕೂ ಯೋಚನೆ ಮಾಡೋದು ಬಹಳ ಚೆನ್ನಾಗಿದೆ ಅಂತೇಳಿ ನಾವು ಚರ್ಚೆ ಮಾಡಿದ್ವಿ, ಗಂಟೆಗಟ್ಟಲೆ ಚರ್ಚೆ ಮಾಡಿದ್ವಿ ಇದ್ರ ಬಗ್ಗೆ. ಅವಾಗಲೇ ನಮಗೂ ಗೊತ್ತಾಗಿದ್ದು ಜನತಂತ್ರ ಏನಕ್ಕೆ ಬೇಕು ನಮ್ಗೆ ಅನ್ನೋದ್ರ ಬಗ್ಗೆ ನಾವು ಫುಲ್ ಡೀಟೇಲ್ ಆಗಿ ಹೇಳಿದ್ರು ನಮ್ಗೆ, ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು ಅಂತ. ನಾನು ಅವ್ರಿಗೆ ಹೇಳಿದೆ, ಸರ್ ಇದು ಎಲ್ಲೂ ಮಾಡೋದು ಬೇಡ ಸರ್, ನಾವು ಏನಿದ್ರು ನಾವು ಎಲ್ಲೂ ಅಲ್ಲೇ ಕೂತ್ಕೊಂಡು ಸಭೆ ಹಿಂಗ್ ಸ್ಟೇಜ್ ಮಾಡೋದಲ್ಲ, ನಾವು ಹೋಗಿ ಹಟ್ಟಿಗಳಲ್ಲಿ ಕೇರಿಗಳಲ್ಲಿ ವಿದ್ಯಾವಂತರುಗಳಲ್ಲಿ ಮಾಡೋಣ ಸರ್ ಅಂತಂದ್ರೆ ಸರಿ ಆಯ್ತು ಅಂತ ಹೇಳಿದ್ರು. ಇದಕ್ಕೆ ನಾನು ಎಕ್ಸಾಂಪಲ್ ಕೊಡೋದಾದ್ರೆ, ನಾನು ಒಳ ಮೀಸಲಾತಿಗೆ ಅಂತ ಹೋಗಿದ್ವಿ ನಾವು. ಜನತಂತ್ರದ ಬಗ್ಗೆ ನಾನು ಹೇಳೋದಾದ್ರೆ ಅದನ್ನ ಒಂದು ಹೋಲಿಕೆ ಮಾಡೋದಾದ್ರೆ ಒಳ ಮೀಸಲಾತಿಗೆ ಹೋಗಿದ್ವಿ ನಾವು. ಒಳ ಮೀಸಲಾತಿ ಒಬ್ಬ ಡಿಗ್ರಿ ಸ್ಟೂಡೆಂಟ್ ನನ್ನೇ ಕೇಳ್ಬಿಟ್ಟ. ನಾನು ಹಿಂಗ್ ಹೋಗ್ಬಿಟ್ಟು ಸುಮ್ಮನೆ ಕೂತ್ಕೊಂಡು ಒಳ ಮೀಸಲಾತಿ ಐತಪ್ಪ, ನೀವೇನಾದ್ರು ಬರ್ರಿ ನಾವು ಹೋಗೋಣ, ಏನಾದ್ರು ಒಂದು ಪ್ರೊಟೆಸ್ಟ್ ಮಾಡೋಣ ಹೋಗಿ ಬೆಂಗಳೂರಿಗೆ ಹೋಗಿ ಅಂತಂದ್ರೆ, ಅವನ ಹಣ ಏನಿದೆ ಅಣ್ಣ ಒಳ ಮೀಸಲಾತಿ ಏನ್ ಸಿಗ್ತಾ ಇದೆ ಅಣ್ಣ ಮೀಸಲಾತಿ ಏನಿದೆ ಅದರಲ್ಲಿ, ಏನಿಲ್ವಲ್ಲಣ್ಣ ಅಂತ ಅಂದ್ಬಿಟ್ಟ. ನಾನು ಅಲ್ಲೇ ಕುಸ್ತು ಬಿದ್ದೆ. ನಿಜಕ್ಕೂ ನನಗೆ ತಲೆ ಸುತ್ತೇ ಬಂದ್ಬಿಡ್ತು ನನಗೆ. ಹಂಗಂತ ಇಂಥ ವಿದ್ಯಾವಂತರಿಗೆ ಹಿಂಗ ಆಗ್ತಾ ಇದೆ ಅಂತಂದಾಗ ಅವಿದ್ಯಾವಂತರಿಂದ ಏನೂ ಆಗ್ತಾ ಇಲ್ಲ. ವಿದ್ಯಾವಂತರು ಕರೆಕ್ಟ್ ಆಗಿದ್ದಾರೆ ನಿಜಕ್ಕೂ. ಹಳ್ಳಿಗಾಡಿನಲ್ಲಿ ಹೋಗಿ ಕರೆಕ್ಟ್ ಆಗಿ ಕೂತ್ಕೊಂಡು ಅವ್ರಿಗೆ ಹೇಳ್ಬಿಟ್ರೆ, ಒಂದ್ಸತಿ ಹೇಳ್ಬಿಟ್ರೆ ನಾವು ನೆಕ್ಸ್ಟ್ ಅವ್ರು ಬದಲಾವಣೆ ಆಗಲ್ಲ, ಆ ಮಟ್ಟಕ್ಕಿದೆ. ವಿದ್ಯಾವಂತರಿಂದನೇ ಹಾಳಾಗ್ತಿರೋದು ಇವಾಗ. ಇವಾಗ ಹೇಳ್ಬೇಕು ಅಂದ್ರೆ ವಿದ್ಯಾವಂತರನ್ನ ಎಲ್ಲ ಬುದ್ಧಿಜೀವಿಗಳೇ ಇದೀವಿ ನಾವೀಗ. ಯಾರೂ ಕೂಡ ಅವ್ರನ್ನ ಹೋಗಿ ಹಳ್ಳಿಗಳಲ್ಲಿ ಹಿಂಗ್ ಮಾಡಿ ಹೋಗಿ ಅಂತ ಹೇಳೋಂಥ ಮನಸ್ಥಿತಿ ಯಾರು ನಮ್ಮಲ್ಲಿ ಇಲ್ಲ ಅನ್ನೋದು ಒಂದು ದೊಡ್ಡ ದುರಂತ ಅದು. ಆಮೇಲೆ ಅದು ಆಯ್ತು.
ಅದಾದ್ಮೇಲೆ ಇನ್ನೊಂದ್ಸತಿ ಹೋದ್ವಿ ನಾವು. ಆಯ್ತಪ್ಪ ಹಿಂಗೆ ಹಿಂಗೆ ಹೋಗಿದ್ದೀವಿ ಬನ್ನಿ ನೀವು ಅಂತ ಕೇಳಿದಾಗ, ಆಯ್ತು ಬರೋಣ, ನಂಗೆ ಗೊತ್ತಿರಲಿಲ್ಲ, ದಯವಿಟ್ಟು ನೀವೆಲ್ಲ ವಿಚಾರ ತಿಳಿಸಿದ್ರಿ, ಇನ್ ಮುಂದೆ ನಾನು ಎಚ್ಚೆತ್ಕೊಂತೀನಿ ಅಂತಂದ್ವಿ. ನಾವೇನ್ ಮಾಡಿದ್ವಿ, ಇನ್ನು ಆಗ್ಲಿಲ್ಲ ಅಂದ್ಕೊಂಡು ನಾವು ಅಲ್ಲಿಂದ ಮುಂದೆ ಹೋಗಿ ನಮ್ದು ಏನಾದ್ರೂ ಮಾಡಿ ನಮ್ದು ಎಂಪೆರಿಕಲ್ ಡಾಟಾ ಬೇಕು ಅಂತಾರಲ್ಲ, ನಮ್ಮ ಕಾಲೋನಿಗಳಿಗೆ ಹೋಗಿ ನಾವು ಏನ್ ಸ್ಥಿತಿಗತಿ ಬಗ್ಗೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾವು ಒಂದು ಆಲೋಚನೆ ಮಾಡ್ಕೊಂಡ್ವಿ. ಆ ಆಲೋಚನೆ ಮಾಡ್ಕೊಂಡಾಗ ನಾನು ಏನ್ ಮಾಡಿದೆ ಅಂತಂದ್ರೆ, ನಾವು ಅವ್ರ ಸ್ಥಿತಿಗತಿ ಬಗ್ಗೆ ಒಂದು ಸುಮ್ಮನೆ ಡೀಟೇಲ್ ತಗೊಂಡ್ವಿ. ಇವತ್ತಿನವರೆಗೂ ಈ 79 ವರ್ಷ ಆಗಿದೆ ಸ್ವತಂತ್ರ ಬಂದು ಅಂತೇಳಿ ಫುಲ್ಲು ವಿಜೃಂಭಿಸ್ತಾರೆ. ಇವತ್ತು ವೋಟರ್ ID Aadhaar card ಇಲ್ಲ ನಮ್ಮ ಜನಕ್ಕೆ. ನಿಜಕ್ಕೂ ಅದು ನಮ್ ಕಣ್ಣೀರೇ ಬಂದ್ಬಿಡ್ತಾವತ್ತು. ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಇದನ್ನ ಪ್ರಾಕ್ಟಿಕಲ್ ಆಗಿ ಹೋಗಿ ಅನುಭವಿಸೋರಿಗೆ ಮಾತ್ರ ಗೊತ್ತಿರುತ್ತೆ ಅದ್ರ ನೋವು ಏನಂತ. ಬಟ್ ನಾವಿಲ್ಲಿ ಕೂತ್ಕೊಂಡು ಎಲ್ಲೋ ಕೂತ್ಕೊಂಡು ನಾವು ಸ್ಟೇಜ್ ಮೇಲೆ ಕೂತ್ಕೊಂಡು ಅದು ಗೊತ್ತಾಗಲ್ಲ. ಅದಕ್ಕೆ ನಾನು ಹೇಳ್ತೀನಿ, ನನ್ನ ಸಲಹೆ ಅಂತ ತಿಳ್ಕೊಳ್ಳಿ ನೀವು, ಖಂಡಿತಲೂ ಸುಳ್ಳಲ್ಲ. ವಿದ್ಯಾವಂತರು ಹೋಗಿ ಅಲ್ಲೋಗಿ ವಿಚಾರವಂತರು ಅಲ್ಲೋಗಿ ತಿಳಿಸಿ ಆ ಜನಕ್ಕೆ ತಿಳಿಸ್ತೇವೆ ಮಾತ್ರ ಇದು ಜನತಂತ್ರ ಉಳಿತದೆ. ಇಲ್ಲ ಸುಮ್ಮನೆ ನಾವು ಹಿಂಗೇ ಮಾಡ್ಕೊಂಡು ಹೋದ್ರೆ ಈಗಲೂ ಕೂಡ ನಾವು ಹಾಳಾಗಿದ್ದೀವಿ, ಇನ್ ಮುಂದೆ ಹಂಗೆ ಆಗೋದ್ ಬೇಡ. ಆಮೇಲೆ ಅದ್ರ ಬದಲಾಗಿ ಇನ್ನೂ ಒಂದು ಹೇಳಿದೆ ನಾನು, ಅವ್ರು ಆ ಆಧಾರ್ ಕಾರ್ಡ್ ಇರ್ಲಿಲ್ಲ ಆ ಯಮ್ಮಂಗೆ ನಾವೇನ್ ಮಾಡಿದ್ವಿ, ಇನ್ನೇನು ಸ್ವಾತಂತ್ರ್ಯ ದಿನಾಚರಣೆ ಹತ್ತತ್ರ ಇತ್ತು ನಮ್ಗೆ, 10 ದಿನ ಇತ್ತು, ಹತ್ತೇ ದಿನ ನಾವು ಹೋದಾಗ, ನಾವು ಸರ್ವೆ ಮಾಡಕ್ ಹೋದಾಗ ಆ ಗ್ರಾಮಕ್ಕೆ ಅವ್ರು DT phone ಮಾಡಿದೆ, ಮೇಡಮ್ ಹಿಂಗಿದೆ ಅಂತಂದ ಅವನು DT ಎಲ್ಲ ಬಂದು PDO ಅವರು ಇವ್ರು ಎಲ್ಲ ಬಂದ್ಬಿಟ್ಟು ಒಂದೇ ಸತಿ ಮುದ್ರಿಕೆ ಮಾಡಿದ್ರು, ಮಾಡಿಸ್ಬಿಟ್ರಿ ಹಂಗೆ ಹಿಂಗೆ ಅಂತ. ನಾನು ನೆಕ್ಸ್ಟ್ ಇನ್ನೊಂದು ದಿನ ಇತ್ತು, ಆಗಸ್ಟ್ 15 ನಾನು ಫೋನ್ ಮಾಡಿದೆ. ಆಗಸ್ಟ್ 15 ನೀವೇನಾದ್ರೂ ಫ್ಲಾಗ್ ಅಷ್ಟು ಮಾಡ್ಬೇಕು ಅಂತಂದ್ರೆ ಆ ಅಮೌಂಟ್ ಡೀಟೇಲ್ ಆಗಿದ್ರೆ ಮಾತ್ರ ನೀವು ಅಲ್ಲಿಂದ ಫ್ಲಾಗ್ ಅಷ್ಟು, ಇಲ್ಲ ಅಂದ್ರೆ ನಾನು ಅಲ್ಲಿಗೆ ಬಂದು ನಾನು ತಡಿತೀನಿ. ನಾವೇನು 100 ಜನ ಹೋಗ್ಲೇ ಇಲ್ಲ, ನಾನು ನಮ್ಮ ಮನೇಲಿ ಕೂತ್ಕೊಂಡೆ ನಾನು ಮಾಡಿದ ಕೆಲಸ ಅಷ್ಟೇನೆ. ಆ ಥರ ಮಾಡಿದ್ಕೆ ಇವತ್ತಿಗೂ ಕೂಡ ಆ ಅಮ್ಮಂಗೆ ಎಲ್ಲದೂ ಬಂತು. ಆ ಥರ ಮಾಡಿದ್ರೆ ಮಾತ್ರ ಇದು ಜನತಂತ್ರ ಉಳಿತದೆ ಹೊರತು ಇನ್ ಮುಂದೆ ಎಲ್ಲಾ ರಾಜಕೀಯಗಳು ಬರ್ಬೇಕು. ನಮಗೆ ಮತತಂತ್ರ ಉಳಿಬೇಕು ಅಂತಂದ್ರೆ ಜನಗಳ ಹತ್ರ ನಾವು ಹೋಗ್ಬೇಕು ಅಷ್ಟೇನೆ. ಜನಗಳ ಹತ್ರ ಹೋಗಿ ನಾವೆಲ್ಲ ಪಡ್ಕೋಬೇಕು. ಈಗ ನಾವೇನಾದ್ರೂ ಅವ್ರ ಜನಗಳ ಹತ್ರ ಹೋಗಿ ಮುಟ್ಲಿಲ್ಲ ಅಂತಂದ್ರೆ ತುಂಬಾ ಕಷ್ಟಕ್ಕೆ ಇದಾಗ್ತೀವಿ. ಈಗಲೇ ನಮ್ಗೆ ಏನು ಸಿಕ್ಕಿಲ್ಲ, ನಾವು ಅಂದ್ಕೊಂಡಿದೀವಿ ಅಷ್ಟೇ, ನಾವು ಸುಮ್ಮನೆ ನಮ್ಗೆಲ್ಲ ಸಿಕ್ಬಿಟ್ಟೈತೆ ಅಂತ. ಖಂಡಿತ ಗ್ರೌಂಡ್ ಲೆವೆಲ್ ಆಗಿ ಏನು ಅಂದ್ರೆ ಏನು ಇಲ್ಲ, ಝೀರೋ ಇದೀವಿ. ಇನ್ನೂ ನಾವು 1% ಸಿಕ್ಕಿಲ್ಲ ಝೀರೋಗೆ. ಅವನೇನೋ ಅವ್ನು ಕೆಲಸ ಮಾಡ್ಬೇಕು, ಬಂದ್ ಮನೆಗೆ ಬೇಕು, ಊಟ ಮಾಡ್ತಾನೆ, ಎದ್ದೋಗ್ತಾನೆ, ಕೆಲಸ ಮಾಡ್ತಾನೆ, ಅವ್ರು ಕೊಟ್ಟಿದ್ದ ದುಡ್ಡು ಇಸ್ಕೊಂತಾನೆ, ಜೀವನ ಮಾಡ್ತಾನೆ, ಇಷ್ಟಿದೆ ಗೊತ್ತಿದೆ. ಬಟ್ ಯಾರಿಗೆ ಗೊತ್ತಿದೆ, ಅವ್ರು ತಿಳುವಳಿಕೆ ಇರೋರು ಆರಾಮಾಗಿ ಹ್ಯಾಪಿಯಾಗಿ ಕಾರಾಗ ಆರಾಮಾಗಿ ಓಡಾಡ್ತಾರೆ. ಇದು ಆಗ್ಬಾರ್ದು, ಎಲ್ಲರಿಗೂ ಹೋಗ್ಬೇಕು ಅಂತ ಹೇಳ್ತಾ, ಇಷ್ಟೇನಾದ್ರೂ ನಾನೇನಾದ್ರೂ ತಪ್ಪು ಹೇಳಿದ್ರೆ ಕ್ಷಮೆ ಇರಲಿ. ಖಂಡಿತ ಇದು ಮಾತ್ರ ಗ್ರೌಂಡ್ ಲೆವೆಲ್ ಹೋಗ್ಬೇಕು ಅನ್ನೋದೇ ನನ್ನ ಆಶಯ. ಅದಕ್ಕೋಸ್ಕರ ನಾವು ಇವತ್ತು ಕೂಡ ನಾವು ಗ್ರೌಂಡ್ ಲೆವೆಲ್ಗೆ ಕೆಲಸ ಮಾಡೋದು. ನಾವು 8 ಜನ ಇಡೀ ತಾಲೂಕೆ ಎದುರಿಸ್ತೀವಿ. ಯಾರು ನಾವು ಏನು ಮಾತಾಡೋದು, ಬರೀ ಪೆನ್ನು ಪೇಪರ್ ಅಷ್ಟೇ ನಾವು ಮಾತಾಡೋದು. ನಾವು ಹೋಗಿ ನಿಂತ್ಕೊಂಡು ಅವನಿಗೆ ಕೂಗು ಧಿಕ್ಕಾರ ಕೂಗಲ್ಲ, ಒಂದೇನು ಮಾತಾಡಲ್ಲ. ಯಾರ ಅಧಿಕಾರಿಗೆ ಹೋಗ್ಬೇಕು ಸರ್, ಒಂದು ಫೋನ್ ಮಾಡ್ತೀವಿ ಅಷ್ಟೇನೆ, ಸರ್ ಇಂಥ ಇದಿದೆ ಸರ್ ಅಂತ ಹೇಳ್ತೀವಿ. ಅವ್ನು ಕೇಳಲಿಲ್ಲ ಅಂತ ನಾನು ಹೋಗಿ ಅವ್ರು ಹೋಗಿರ್ತಾರಲ್ಲ ಅಧಿಕಾರಿಗಳು, ಈಗ ಅಧಿಕಾರಿಗಳು ಹೋಗಿರ್ತಕ್ಕಂಥ ರಿಪೋರ್ಟನ್ನ ತಿರ್ಗಾ ನಾನು ರೀ ಎನ್ಕ್ವೈರಿ ಮಾಡ್ತೀನಿ. ಅದನ್ನ ರೀ ಎನ್ಕ್ವೈರಿ ಮಾಡ್ತೀನಿ, ಕರೆಕ್ಟ್ ಆಗಿದೆಯಾ ಇಲ್ವಾ ಅಂತ ಹೇಳಿ. ಆ ಕರೆಕ್ಟ್ ಆಗಿದ್ರೆ ಅವ್ನು ಕರೆಕ್ಟಾಗಿ ಅವ್ನಿಗೆ ಗೊತ್ತಿತ್ತು ನಮಗೆ ಅಧಿಕಾರಿಗಳು ಏನ್ ಮಾಡ್ತಾರೆ ನಮಗೆ ಚೆನ್ನಾಗಿ ಗೊತ್ತಿದೆ ಅದು. ಅದನ್ನ ಹೋಗಿ ರೀ ಎನ್ಕ್ವೈರಿ ಮಾಡಿದಾಗ ನಾನು ಎಲ್ಲ ತಪ್ಪಿತ್ತು. ನಾವೆಲ್ಲ ಡಾಕ್ಯುಮೆಂಟ್ರಿ ಮಾಡ್ತೀವಿ, ಫೈಲ್ ತಗೊಂಡು ಹೋಗ್ತೀವಿ, ಅಲ್ಲಿ ಹೋಗಿ ಸುಮ್ಮನೆ ಇಟ್ಬಿಟ್ಟು ನಾನು ಜಸ್ಟ್ ಒಂದು ಅವ್ರು ಮಾಡಿದ ರಿಪೋರ್ಟ್ಗೂ ನಾ ಮಾಡಿದ ರಿಪೋರ್ಟ್ಗೂ ಸುಮ್ಮನೆ ಜಸ್ಟ್ ಒಂದು ವಾಟ್ಸಪ್ ಮಾಡೋದು ಅಷ್ಟೇ ಕೆಲಸ ನಂದು. ಅಷ್ಟು ಮಾಡಿದ್ರೆ ಎಲ್ಲ ಕೆಲಸನೂ ಆಗುತ್ತೆ. ಅದಕ್ಕೆ ನಾವೇನಿದ್ರು ಗ್ರೌಂಡ್ ಲೆವೆಲ್ ವರ್ಕ್ ಮಾಡ್ಬೇಕು. ಇದನ್ನ ಇಷ್ಟಕ್ಕೆ ನಾವು ಸೀಮಿತವಾಗಿ ನಾವು ವೇದಿಕೆಗಳನ್ನೇ ನಾವು ಅಲಂಕರಿಸಿ ನಾವು ಇದು ಮಾಡೋದು ಬೇಡ. ಅದಕ್ಕೆ ನೀವೆಲ್ಲರೂ ಕೂಡ, ನೀವೆಲ್ಲ ಬುದ್ಧಿಜೀವಿಗಳು ಇರೋದು ಇಲ್ಲಿ. ನಾನೇನು ಬಹಳ ಚಿಕ್ಕ, ನಾನಿನ್ನ ನಾನು ತಿಳಿದಿರೋದಕ್ಕೆ ನಾನು ಅನುಭವಿಸಿರೋದು ನೋವು ಮಾತ್ರ ನಾನು ಶೇರ್ ಮಾಡ್ತೇನೆ ಅಷ್ಟೇನೆ. ಜನತಂತ್ರ ಉಳಿಬೇಕು ಅಂತಂದ್ರೆ ಆ ಹಳ್ಳಿಗಾಡಿಂದ ಹೋಗ್ಬೇಕು ಅಂತ ಹೇಳ್ತಾ ಈ ಸಭೆ ಕರೆಸಿ ನನ್ನನ್ನ ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಒಂದ್ಸಲ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಗುರುಮೂರ್ತಿ ಸರ್ ಅವರಿಗೆ ಧನ್ಯವಾದಗಳು. ಇದೀಗ ಗೋಷ್ಠಿ ಒಂದರ ಜನತಂತ್ರ ಸವಾಲುಗಳು ಎನ್ನುವಂತಹ ಅಧ್ಯಕ್ಷತೆ ವಹಿಸಿಕೊಂಡಿರುವಂತಹ ನಮ್ಮ ಮಾರುತಿ ಸಣ್ಣಕ್ಕಿ ಸರ್ ಅವರು, DO ಸಾಹೇಬರು, ಈಗ ಸದ್ಯ ಕೌಶಲ್ಯಾಭಿವೃದ್ಧಿ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ, ಚಿತ್ರದುರ್ಗ. ಇವರು ಅಧ್ಯಕ್ಷೀಯರು ಆಗಬೇಕಾಗಿ ತಮ್ಮಲ್ಲಿ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಯಾರು ರೆಕಾರ್ಡ್ ಮಾಡ್ಕೊಳ್ಬೇಡಿ. ನಾವು ಸರ್ಕಾರಿ ಅಧಿಕಾರಿಗಳಿದ್ದೀವಿ, ವಿನಂತಿ.
ಹೇಗೆ ಸರ್? ಬೇಡ.
ಅಲ್ಲ, ನಾವು ಮಾಡೋದು ಹೇಳ್ತೀವಿ.
ಬೇಡ.
ಟೆಲಿಕಾಸ್ಟ್ ಮಾಡಬೇಡ್ರಿ.
ಬೇಡ.